ನವಲೂರು ಎಂಬ ಸುಂದರ ಹಳ್ಳಿಯಲ್ಲಿ ಸಾಗರ ಎಂಬ ಹುಡುಗ ವಾಸಿಸುತ್ತಿದ್ದ. ಚಿಕ್ಕವನಿದ್ದಾಗಲೇ ಅವನ ತಾಯಿ ತೀರಿಕೊಂಡಿದ್ದರು. ಅವನ ತಂದೆ ಹನುಮಂತ ದಯಾಳು ರೈತ. ಅವನಿಗೆ ತಾಯಿ ಮತ್ತು ತಂದೆ ಇಬ್ಬರು ಆಗಿದ್ದರು. ಅವರ ಜೀವನ ಸುಲಭವಾಗಿರಲಿಲ್ಲ. ಹನುಮಂತ ಸಾಗರ್ಗೆ ಒದಗಿಸಲು ಹೊಲಗಳಲ್ಲಿ ಅವಿಶ್ರಾಂತವಾಗಿ ದುಡಿಯುತ್ತಿದ್ದರು. ಅವರು ತಮ್ಮ ಮಗನಿಗೆ ಒಳ್ಳೆಯದನ್ನು ಬಯಸಿದ್ದರು, ವಿಶೇಷವಾಗಿ ಉತ್ತಮ ಶಿಕ್ಷಣ. ಆರ್ಥಿಕವಾಗಿ ಕಷ್ಟವಾದರೂ ಹನುಮಂತ್ ಸಾಗರನನ್ನು ಹತ್ತಿರದ ಪಟ್ಟಣದ ಒಳ್ಳೆಯ ಖಾಸಗಿ ಶಾಲೆಯಲ್ಲಿ ಸೇರಿಸಿದರು. ಪ್ರತಿದಿನ ಸಾಗರ್ ಶಾಲೆಗೆ ಮತ್ತು ಹಿಂದಕ್ಕೆ ಹಲವು ಮೈಲುಗಳಷ್ಟು ನಡೆಯುತ್ತಿದ್ದ. ತನ್ನ ತಂದೆಯ ತ್ಯಾಗವನ್ನು ಅರಿತು ಶ್ರದ್ಧೆಯಿಂದ ಓದಿದನು. ಪ್ರಕಾಶಮಾನವಾದ ಮತ್ತು ಹರ್ಷಚಿತ್ತದಿಂದ ಕೂಡಿದ ಹುಡುಗ ಯಾವಾಗಲೂ ಹೊಸ ವಿಷಯಗಳನ್ನು ಕಲಿಯಲು ಉತ್ಸುಕನಾಗಿದ್ದ. ಅವನ ಶಿಕ್ಷಕರು ಅವನನ್ನು ಇಷ್ಟಪಟ್ಟರು ಮತ್ತು ಆಗಾಗ್ಗೆ ಅವನ ಪ್ರಗತಿಯನ್ನು ಹೊಗಳಿದರು. ಹನುಮಂತ್ ತನ್ನ ಮಗನ ಬಗ್ಗೆ ಹೆಮ್ಮೆ ಪಡುತ್ತಿದ್ದರು. ಅವರ ಕಷ್ಟಗಳ ಹೊರತಾಗಿಯೂ ಅವರು ಪ್ರೀತಿ ಮತ್ತು ತಿಳುವಳಿಕೆಯ ಬಂಧವನ್ನು ಹಂಚಿಕೊಂಡರು. ಒಂದು ದಿನ ದುರದೃಷ್ಟವು ಅಪ್ಪಳಿಸಿತು. ಹನುಮಂತ್ ಗಂಭೀರವಾಗಿ ಅಸ್ವಸ್ಥರಾದರು. ಅವರಿಗೆ ಜ್ವರ ಬಂದು ಹಾಸಿಗೆ ಹಿಡಿದರು. ಸಾಗರ್ ಚಿಂತೆಗೀಡಾದ. ತನ್ನ ತಂದೆಯನ್ನು ಹಿಂದೆಂದೂ ಅಷ್ಟು ಅಸ್ವಸ್ಥನಾಗಿ ನೋಡಿರಲಿಲ್ಲ. ನೀರು ತಂದುಕೊಡುವುದು, ಅಟ್ಲಿಗಳನ್ನು ನಿಂಬುದು ಮತ್ತು ಅವರಿಗೆ ಸಹವಾಸ ಮಾಡುವ ಮೂಲಕ ಸಾಧ್ಯವಾದಷ್ಟು ಅವರನ್ನು ನೋಡಿಕೊಳ್ಳಲು ಪ್ರಯತ್ನಿಸಿದ. ತಂದೆಯನ್ನು ನೋಡಿಕೊಳ್ಳಲು ಸಾಗರ್ ಹಲವು ದಿನಗಳವರೆಗೆ ಶಾಲೆಗೆ ಹೋಗಲಿಲ್ಲ. ತನ್ನ ತಂದೆಯ ಕಡೆಗೆ ತನ್ನ ಜವಾಬ್ದಾರಿ ಮತ್ತು ಅವನ ಅಧ್ಯಯನ ನಡುವೆ ಹರಿದು ಹೋದಂತೆ ಭಾವಿಸಿದನು. ದಿನಗಳು ವಾರಗಳಾಗಿ ಮಾರ್ಪಟ್ಟವು. ಹನುಮಂತರ ಆರೋಗ್ಯ ನಿಧಾನವಾಗಿ ಸುಧಾರಿಸಿತು. ತನ್ನ ತಂದೆ ಗುಣಮುಖರಾಗುತ್ತಿದ್ದಾರೆ ಎಂದು ಸಾಗರ್ ನಿರಾಳನಾದ. ಆದಾಗ್ಯೂ ಅವನು ತನ್ನ ಅಧ್ಯಯನದ ಬಗ್ಗೆಯೂ ಚಿಂತೆ ಮಾಡುತ್ತಿದ್ದ. ಅವರು ಅನೇಕ ಪ್ರಮುಖ ಪಾಠಗಳನ್ನು ತಪ್ಪಿಸಿಕೊಂಡಿದ್ದರು. ಪರೀಕ್ಷೆಗಳು ಸಮೀಪಿಸುತ್ತಿದ್ದವು ಮತ್ತು ಅವನು ಸಿದ್ಧವಿಲ್ಲದಂತೆ ಭಾವಿಸಿದನು. ತನ್ನ ಬೈಗಳನ್ನು ತಂದೆಗಿಡಿದನು. ಪರೀಕ್ಷೆಯ ಫಲಿತಾಂಶ ಪ್ರಕಟವಾದಾಗ ಸಾಗರ್ ನಿರಾಶೆಗೊಂಡ. ಹೆಚ್ಚಿನ ವಿಷಯಗಳಲ್ಲಿ ಕಡಿಮೆ ಅಂಕ ಗಳಿಸಿದ್ದ. ಹಿಂದೆಂದೂ ಪರೀಕ್ಷೆಯಲ್ಲಿ ಅನುತ್ತೀರ್ಣನಾಗಿರಲಿಲ್ಲ. ತನ್ನ ತಂದೆಯನ್ನು ನಿರಾಸೆಗೊಳಿಸಿದಂತೆ ಭಾವಿಸಿದ. ಭಾರವಾದ ಹೃದಯದಿಂದ ತನ್ನ ರಿಪೋರ್ಟ್ ಕಾರ್ಡ್ ಅನ್ನು ತನ್ನ ತಂದೆಗೆ ತೋರಿಸಿದ. ಸಾಗರ್ ತನ್ನ ಕಳಪೆ ಪ್ರದರ್ಶನಕ್ಕೆ ಕಾರಣವನ್ನು ವಿವರಿಸಿದಾಗ ಹನುಮಂತ್ ತಾಳ್ಮೆಯಿಂದ ಆಲಿಸಿದರು. ತನ್ನ ಮಗ ಕಷ್ಟದ ಸಮಯವನ್ನು ಎದುರಿಸಿದ್ದಾನೆ ಎಂದು ಅವನು ಅರ್ಥ ಮಾಡಿಕೊಂಡ. ಅಪ್ಪ, ನನಗೆ ತುಂಬಾ ಬೇಸರವಾಗಿದೆ. ನಾನು ನಿನ್ನನ್ನು ನೋಡಿಕೊಳ್ಳಬೇಕಾಗಿರುವುದರಿಂದ ನಾನು ಓದಲು ಸಾಧ್ಯವಾಗಲಿಲ್ಲ, ಸಾಗರ್ ಭಾವುಕನಾಗಿ ಹೇಳಿದ. ನಾನು ಅನೇಕ ಪಾಠಗಳನ್ನು ತಪ್ಪಿಸಿಕೊಂಡೆ. ನನ್ನ ಸ್ನೇಹಿತರನ್ನು ನೋಟ್ಸ್ ಕೇಳಲು ಸಹ ಸಮಯ ಸಿಗಲಿಲ್ಲ.
ಹನುಮಂತ ತನ್ನ ಮಗನನ್ನು ನೋಡಿದ. ಅವನ ಕಣ್ಣುಗಳು ಕರುಣೆಯಿಂದ ತುಂಬಿದ್ದವು. ಅವನು ಸಾಗರನ ತಲೆಯ ಮೇಲೆ ಕೈಯಿಟ್ಟು ಹೇಳಿದ, "ಸಾಗರ್, ನನ್ನ ಪ್ರೀತಿಯ ಹುಡುಗ, ನೀನು ನನ್ನ ಬಗ್ಗೆ ಕಾಳಜಿ ವಹಿಸಿರುವುದನ್ನು ನಾನು ಪ್ರಶಂಸಿಸುತ್ತೇನೆ. ಆದರೆ ಒಂದು ವಿಷಯ ನೆನಪಿಡಿ, ಸಬೂಬುಗಳು ಹೇಳುವುದರಿಂದ ಜೀವನದಲ್ಲಿ ಯಶಸ್ಸು ಸಿಗುವುದಿಲ್ಲ. ನೀನು ತಪ್ಪಿಸಿಕೊಂಡದ್ದನ್ನು ಕಲಿಯಲು ಒಂದು ಮಾರ್ಗವನ್ನು ಕಂಡುಕೊಳ್ಳಬೇಕಿತ್ತು. ನೀನು ನಿನ್ನ ಶಿಕ್ಷಕರ ಸಹಾಯವನ್ನು ಕೇಳಬಹುದಿತ್ತು, ಅಥವಾ ನಾನು ಸ್ವಲ್ಪ ಚೇತರಿಸಿಕೊಂಡಾಗ ನನ್ನನ್ನು ಕೇಳಬಹುದಿತ್ತು. ನಿಮ್ಮ ಮೇಲೆ ಅವಲಂಬಿತರಾಗಿ ಮತ್ತು ಪರಿಹಾರಗಳನ್ನು ಕಂಡುಹಿಡಿಯುವುದು ಬಹಳ ಮುಖ್ಯ." ತನ್ನ ತಂದೆಯ ಮಾತಿನಲ್ಲಿರುವ ಬುದ್ಧಿವಂತಿಕೆಯನ್ನು ಸಾಗರ್ ಅರಿತುಕೊಂಡನು. ತನ್ನ ತಂದೆಯ ಅನಾರೋಗ್ಯವು ದುರದೃಷ್ಟಕರವಾದರೂ, ತನ್ನ ಅಧ್ಯಯನವನ್ನು ಮುಂದುವರಿಸಲು ಒಂದು ಮಾರ್ಗವನ್ನು ಕಂಡುಕೊಳ್ಳಲು ಅವನು ಉಪಕ್ರಮವನ್ನು ತೆಗೆದುಕೊಳ್ಳಬೇಕಿತ್ತು ಎಂದು ಅವನು ಅರಿಮಾಡಿಕೊಂಡ. ಆ ದಿನದಿಂದ ಸಾಗರ್ ಹೆಚ್ಚೆಚ್ಚು ಸಂಪನ್ಮೂಲ ಮತ್ತು ಸಕ್ರಿಯರಾಗಿರಲು ನಿರ್ಧರಿಸಿದ. ಜೀವನವು ತನ್ನ ದಾರಿಯಲ್ಲಿ ಸವಾಲುಗಳನ್ನು ಎಸೆಯುತ್ತದೆ ಎಂದು ಅವನಿಗೆ ತಿಳಿದಿತ್ತು. ಆದರೆ ಪರಿಹಾರಗಳನ್ನು ಕಂಡುಹಿಡಿಯಲು ತನ್ನ ಬುದ್ಧಿವಂತಿಕೆ ಮತ್ತು ದೃಢ ಸಂಕಲ್ಪವನ್ನು ಬಳಸಿಕೊಂಡು ಅವುಗಳನ್ನು ಎದುರಿಸಲು ಅವನು ದೃಢ ಸಂಕಲ್ಪ ಮಾಡಿದ.